ಸರ ಕರ್ನಾಟಕ ಮೋಟಾರ್ ವ್ಯಾಕ್ಟ್ರಿ ಆಕ್ಟ್ ಅಲ್ಲಿ ನೂರ್ ರೂಪಾಯಿ ಯಾವ್ದು ಫೈನ್ ಇದೆ ಮತ್ತೆ ನೂರ್ ರೂಪಾಯಿ ಬಂದ್ರಿ ಕೊಟ್ಟವ್ರ ನೂರ್ ರೂಪಾಯಿ ರೀ ಕೊಡ್ರಿ ನಿಮ್ಮ ಅರವತ್ತ ಸಾವಿರ ನಾಚಿಕೆ ನಾಚಿಕ ನಿಮ್ಗೆ ನಾಚಿಕೆ ಅರವತ್ ಎಪ್ಪತ್ ಸಾವಿರ ಸಂಬಳ ಐತಿ ತಿಂತಿಲ್ರಿ ಕೊಡ್ರಿ ಕೊಡ್ರಿ ಮೊದಲ್ರಿ ಬಡವ್ರ ನೂರ್ ಸಾವಿರ ನಮ್ಮ ಹೋಗ್ಬಾರ ಸರಿ ಸರ್ ಅದ ಇದು ಮಾನವೀಯ ದೃಷ್ಟಿ ಅಲ್ಲ ಸರ್ ಈಗ ಅವ್ರು ದುಡ್ಕೊ ತಿನ್ನೋರು ನೂರ ರೂಪಾಯಿ ನೂರ್ ಯಾವಾಗ ಬಂದಿತಿ ನಾನು ಹೇಳ್ತಾನೆ ನೋಡಿದ್ರೆ ನೀವು ನೂರು ರೂಪಾಯಿ ತಗೊಂಡಿರಲ್ಲ ಅದನ್ನ ವಾಪಸ್ ಕೊಡಿ ದಯವಿಟ್ಟು ಹೋಗ್ ಮಾರ್ರೆ ನೂರು ರೂಪಾಯಿ ವಾಪಸ್ ಕೊಡಿ ಕೊಡ್ರಿ ಹೌದಾ ಹೆಸರು ಅಲ್ರಿ ನೂರು ರೂಪಾಯಿ ಯಾಕೆ ತೊಂದ್ರಿ ಈಗ ಅವ್ರ ಕಡೆ ನೂರು ರೂಪಾಯಿ ತೊಗೊಂಡ್ರಿ ನೀವು ಅದ ನಾನು ಸುತ್ತ ಸರೌಂಡದಲ್ಲಿ ನಾಲ್ಕೈದು ಫೋನ್ ಚಾಲ ಇಟ್ಟಿದ್ದೀವಿ ವಿಡಿಯೋದಲ್ಲಿ ನೂರು ರೂಪಾಯಿ ತೊಗೊಂಡಿದ್ದು ಇದು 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 ಅಲ್ಲ ನೀವು ಹಿಡಿದಿದ್ದು ನೀವು ಈ ಒಂದ್ ತಾಸಿನಿಂದ ಏನೇನು ಮಾಡಿದ್ರೆ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ಬೇರೆ ಬೇರೆ ಇದೊಂದು ಫೋನ್ ಅಲ್ಲ ನಾವು ಸುತ್ತಾಲ ಏಳೆಂಟು ಮಂದಿ ತುಕೊಂಡು ಒಂದ್ ತಾಸು ಅಬ್ಸರ್ವ್ ಮಾಡ್ತೀವಿ ನಿಮಗೆ ಎಲ್ಲರ ಕಡೆ ರೊಕ್ಕ ತೋಳ್ದು ಬಿಡುದು ರೊಕ್ಕ ಅದೇ ಇದೇ ತೋರಿಸ್ತೀನಿ ನನ್ನ ಕಡೆ ಇದೆ ಅಷ್ಟಿಲ್ಲ ಅದ ನೂರು ರೂಪಾಯಿ ಯಾವ್ದು ಚೀಟ್ ಇದು ಒಂದ್ ನಿಮಿಷ ನಾ ನೋಡ್ತೀನಿ ದಯವಿಟ್ಟು ದಯವಿಟ್ಟು ಎಷ್ಟಿದ್ರಲ್ಲ ಅಮೌಂಟ್ ನಿಮಿಷ ಅದನ್ನ ನೋಡೋಣ ಅದರಲ್ಲಿ ಎಷ್ಟು ನೀವೇ ತಗೊಂಡು ಹೋದ್ರಲ್ಲರಿ ಸರ್ ಸರ್ ನೂರು ರೂಪಾಯಿ ಯಾವ ಚೀಟಿದೆ ಇದೆ ನನ್

ಐದ್ ಮುನ್ನೂರು ರೂಪಾಯಿ ಬರ್ತೈತಿ ಅವ್ರಿಗೆ ಸಾವಿರ ಎರಡ್ ಸಾವಿರ ಸಂಬಳ ಇದೆ ಮತ್ತೆ ಬಡವರ್ ಕೈ ಹೀರ್ತಾರಂದ್ರೆ ನಾ ಅವ್ರ ದಯವಿಟ್ಟು ತಾವು ರೂಪಾಯಿ ತೊಗೊಂಡ್ರಿ ಕೊಡ್ಬೇಕು ರಿಕ್ವೆಸ್ಟ್ ಕಳ್ಲಿ

ನೀವ್ ನೂರ ರೂಪಾಯಿ ತಗೊಂಡು ಹೊಟ್ಟಿದ್ರಲ್ರಿ ಒಂದಲ್ಲ ಬೆಳಗ್ಗೆ ನೋಡ್ತೀನಿ ಸಾವಿರ ಸಂಬಳ ಇಟ್ಕೊಂಡು ನೀವು ಅವ್ರ ಕಡೆ ನೂರ್ಪ ಈ ತರ ಬೇಡ್ತಿರಲ್ಲಾ ಮಾನ ಹೆಂಗರಂತೂ ಯಾರಿಗೆ ತೊಂದ್ರೆ ಇವ್ರಿಗೆ ತೊಂದ್ರಿ

ನೂರು ಅರ್ನಾಲ್ಲಿ ನೂರು ನೋಡ್ಬಹುದು ಏನಪ್ಪಾ ಅಂದ್ರೆ ನಾನು ತೋರ್ಸದೇನೆ ಈಗ ಐದು ರೂಪಾಯಿ ಫೈನ್ ಅನ್ನ ಹಾಕಿದಾರೆ ಇಲ್ಲಿ ಯಾವ್ದು ಚೀಜನ್ನ ಕೊಟ್ಟರ್ಲಿಲ್ಲ ಇವರು ನೂರು ರೂಪಾಯಿ ಮಾತ್ರ ಕೊಟ್ಟಿದ್ರು ನೂರು ರೂಪಾಯಿ ನಾವು ಬಂದ ಮೇಲೆ ಏನಪ್ಪ ಅಂದ್ರೆ ಒಗ್ಮರೆ ಅವರು ಎ ಎಸ್ ಐ ಇದಾರೆ ಅವ್ರ ಜೊತೆಯಲ್ಲಿ ಇವರೊಬ್ರು ಪೊಲೀಸ್ ಇದ್ದಾರೆ ಇನ್ನೊಬ್ರು ಯಾವ್ದು ಎಲ್ಲ ಡಿ ಗ್ರೂಪ್ ಯಾವ್ದು ಇರ್ಬೋದು ಗೃಹ ರಕ್ಷ ಮಂಡಳಿದಾರೆ ಅವ್ರ ಕಳಿಸಿದ್ದಾರೆ ಡೀಲ್ ಆಗಿದೆ ನೀವು ಕೊಟ್ಟಿದ್ದು ನೂರು ರೂಪಾಯಿ ಅವಾಗ ನೂರು ಕೊಟ್ಟೆ ನೀವೇನು ಚೀಟಿ ಹೋಗಿ ಬರ್ತೇನೆ ಸುಮ್ನಿತ್ ಸೋಮ್ನಿತ್ರ ಅದೇ ನೀವ್ ಹೋಗುತ್ತೆ ಯಾರಿಗೆ ಆರಾಮಿಲ್ಲ ಇಲ್ಲ ನಿಮ್ದೊಂದ್ತಿ ನಾನು ನಿಮ್ದೊಂದ್ ಹೇಳ್ತಾ ಇಲ್ಲ ನಾನು ಇದು ಬಹುತೇಕವಾಗಿ ಇವ್ರ ಇವ್ ಏನಪ್ಪಾ ಅಂದ್ರೆ ನಿಮ್ಗೊಬ್ಬರಿಗೆ ಮಾಡ್ತಾ ಇಲ್ಲ ಬೆಳಗ್ಗೆ ಎಂದ ನೋಡ್ತೀನಿ ಆಟೋದ ಒಬ್ಬನ ಅವನ ಹಿಡ್ಕೊಂಡ್ ಬಂದ ಮಗ್ಲ ಅವನಿಗೆ ಆಯ್ತು ಆಗ್ಲಿ ಬೇರೆ ಬೇರೆ ಈ ಯಾಕೆ ಬಡವ್ರು ಇಷ್ಟ ಗಾಡಿ ಕಾಣ್ತೀರಾ ಕಾರ್ ಗಾಡಿ ಹಿಡಿಯತ್ತೇ ನೋಡಮ್ಮ ಇವ್ರಮದ ಎಷ್ಟು ಬ್ಲಾಕ್ ಸಾಹೇಬ್ರೆ ಸಾಬ್ರೆ

ಯಾರು ಮಾತಾಡೋದು ಆ ಲೈವ್ ಅಲ್ಲಿ ಇದರಪ್ಪ ಕಟ್ಟಿ ಮನೆಯವ್ರೆ ಹಾ ನಿಮ್ದಿ ಲೈವ್ ಎಲ್ಲಿದೆ ಆದ್ರೆ ಏನಿಲ್ಲ ಅವ್ರ ಏನಪ್ಪ ಈಗ ಬೆಳಗ್ಗೆ ನಾವು ಒಂದ್ ತಾಸದಿಂದ ಏನಪ್ಪ ಏಳು ಜನ ಏನಪ್ಪಾ ಅಬ್ಸರ್ವೇಷನ್ ಮಾಡ್ತಿದ್ದೇವೆ ಪಾಯಿಂಟ್ ಗಿಟ್ಟು ಬಟ್ ಇದೇನಂದ್ರೆ ಇವರು ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಏನಂತಾರಲ್ಲ ಅದ ಸಣ್ಣ ಕ್ಯಾಂಟರ್ ಆಗಲಿ ಕ್ಯಾಂಟರ್ ಗಾಡಿಗಳು ಬಡವರು ಹೋಗಿ ಹಿಡಿತಾ ಇದ್ರು ಕೆಲವೊಂದ್ ಜನ ಬಿಟ್ಟಿದ್ರ ಹಂಗೆ ಕೆಲವೊಂದ್ ಜನಕ್ಕೆ ದುಡ್ಡು ತಗೊಂಡ್ರು ಕೆಲವೊಂದ್ ಜನಕ್ಕೆ ಹಿಂಗೆಲ್ಲ ನಾವು ಮಾಡ್ತಿದ್ರು ಅವ್ರು ಅದಕ್ಕೆ ನಾನು ದಯವಿಟ್ಟು ಮಾಡ್ಬೇಡ್ರಿ ಅವ್ರು ರಿಕ್ವೆಸ್ಟ್ ಮಾಡ್ತಾರ ಮತ್ತೆ ಅದೇ ಅದೇ ನಾವ್ ನಾವ್ ಹೇಳ್ತಿದೀವ ದಯವಿಟ್ಟು ಏನಪ್ಪಾ ಆತರ ತರ ಮಾಡ್ಬೇಡ್ರಿ ಯಾಕಂದ್ರೆ ಅದು ಒಳ್ಳೇದ ಬೆಳವಣಿಗೆ ಎಲ್ಲ ಅಂತೇಳಿ ಹ್ಮ್ ಇಲ್ಲ ಸರ್ ನೀವು ಮಾಡಿದಿರಿ ಸರ್ ನಾನ್ ಹೇಳ್ತೀನಿ ನೀವ್ ಮಾಡಿದಿರಿ ಒಬ್ಬರ ಸರ್ ವಾರ ಸರ್ ನಾನ್ ಹೇಳ್ತೀನಿ ನೀವು ಕೇಸ್ ಮಾಡಿದಿರಿ ಅದ್ರ ಜೊತೆಲಿ ಏನಪ್ಪಾ ಅಂದ್ರೆ ಅಬ್ಸರ್ವ್ ಮಾಡ್ತೀನಿ ಇದೇ ಮಾಡ್ತೀನಿ ನಾನು

ಎಂಬತ್ ರೂಪಾಯಿ ಇದು ಆಕಿನ ಕಡೆ ಇಲ್ಲ ಅಣ್ಣ ಇಷ್ಟೇ ಇದಾವ್ ಅಂದ್ರು ಆಮೇಲೆ ನೀವು ಇಲ್ಲ ಅದು ಚೀಟಿ ಹರಿಬೇಕು ಮಾತಾಡ್ತಾ ಇದ್ರಿ ಹಾಗಾಗಿ ನಾನು ಏನು ಪ್ರಕ್ರಿಯೆ ಹೋಗಿಲ್ಲ ನಂತರದಲ್ಲಿ ಯಾವ್ದೊಂದು ಕಾರ್ ಗಡಿ ಆಕ್ಸಿಡೆಂಟ್ ಆಯ್ತು ಅದನ್ನ ಆಟೋದ್ರು ಅದನ್ನ ಕಳಿಸಿದ್ರಿ ಈಗ ನಮ್ದೇನಂದ್ರೆ ದಯವಿಟ್ಟು ನಿಮ್ ಕೈ ಕೇಳ್ತೀವಿ ಮುಗಿಕ್ ಬಡವ್ರಿಗೆ ಇಂತವ್ರೆ ಮಾಡ್ರಿಟಿಗೆ ಒಳ್ಳಿ ಹಾ ಸರ್ ಈಗ ಅದಕ್ಕೆ ಹಾ ಇದು ಆಗ್ತಾ ಇದೆ ಅಂತ ಇಲ್ಲ ಇಲ್ಲ ಅಂತ ಇಲ್ಲ ನಮಗಂತಲ್ಲ ಸಾಮಾನ್ಯ ಜನರಿಗೆ ಎಲ್ಲರಿಗೂ ಆಗ್ತಾ ಇದೆ ಅದ ಶ್ರೀಮಂತರಿಗೆ ಕಾರಣ

ಅದೇ ಅವ್ರಿಗೆ ಒಂದು ಹೇಳ್ತೀನಿ ಕೇಳಿಸ್ರಿ ಒಂದೇ ನಿಮಿಷ ಮಾತಾಡ್ತೀನಿ ಅವ್ರಿಗೆ ಅದ ಇದೆಲ್ಲ ಆಗ್ತದೆ ದಯವಿಟ್ಟು ಏನಪ್ಪಾ ಅಂದ್ರೆ ನಾವು ಕೆ ಆರ್ ಎಸ್ ಪಕ್ಷವರು ಒಳ್ಳೇದೇ ಮಾಡ್ತೀವಿ ಆದ್ರೆ ಜನರಿಗೆ ನಾವು ಒಳ್ಳೇದೇ ಮಾಡ್ತೀವಿ ಆದ್ರೆ ಅಲ್ಲ ಅವ್ರು ಮಾಡಲಿ ಮಾಡ್ಲಿ ಅವ್ರ ಡ್ಯೂಟಿ ಅವ್ರು ಮಾಡ್ ಬೇಡ ಅಂತಲ್ಲ ಬಟ್ ನಾವು ಕಾನೂನು ಇರಬೇಕು ಇರ್ಬೇಕು ಇರ್ಬೇಕು ಕಾನೂನು ಬದಾಗ ಒಂದ್ಸ ಡಾಕ್ಯುಮೆಂಟ್ ಇಟ್ಕೊಂಡು ತಿರುಗಾಡ್ತೀವಿ ಅದೇ ಇದೆ ಇದೆ ಇದೆಯಲ್ಲ ಬಂಧುಗಳು ನಮಸ್ಕಾರ ನಾನು ಶಿವನಂದ ಕೆ ಆರ್ ಎಸ್ ಪಟ್ಟಿ ರಾಜ್ ಸಂಘಟನಾ ಕಾರ್ಯದರ್ಶಿ ಮಾತಾಡ್ತಾ ಇರೋದು ಇವತ್ತು ನಾವು ತಿಕೋಟದಲ್ಲಿ ಪಕ್ಷ ಸಂಘಟನೆಗಾಗಿ ಹೋಗ್ತಾ ಇದೆ ಹಾಗಾಗಿ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಮಧ್ಯದಲ್ಲಿ ಪಕ್ಷದ್ದವರು ಒಂದು ಸ್ವಲ್ಪ ಬರ್ದರಲ್ಲಿ ನಮ್ಮ ಕಾರ್ಯಕರ್ತರು ಇಂಡಿಯಿಂದ ಕಡೆ ಬೇರೆ ಬೇರೆ ತಾಲೂಕಿನಿಂದ ಬರೋರು ಲೇಟ್ ಆಯಿತು ಹೀಗಾಗಿ ನಾನು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನು ಏನಂದ್ರೆ ಯಾವ್ದಾ ಅಬ್ಸರ್ವೇಷನ್ ಒಂದು ನಲ್ವತ್ತೈದು ನಿಮಿಷ ನಾನು ನಿಂತ್ಕೊಂಡಿರ್ಬೇಕು ಕಡೆಗೆ ನಾನು ಮಾಸ್ಕ್ ಹಾಕೊಂಡು ಇಲ್ಲಿ ಕುತ್ಕೊಂಡಿದ್ದೆ ನಮ್ಮ ಪಕ್ಷವರೆಲ್ಲರಿಗೆ ಬೇರೆ ಬೇರೆ ಸ್ಥಳಗಳಲ್ಲಿ ನಾನು ನಿಯುಕ್ತಿ ಕೊಡಿಸಿದ್ದೆ ನಮಸ್ಕಾರ ಕೆ ಆರ್ ಎಸ್ ಪಕ್ಷಕ್ಕೆ ಹೋಟ್ ಹಾಕು ಬರೇ ಕಾಲ್ರಿಗೆ ತಗಲ್ರೆ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಕಳ್ನ ಮಕ್ಕಳಿಗೆ ಹೋಟ್ ಹಾಕೋದು ಅವರು ತಂದು ಮೇಲೆ ಕುಂದ್ರದು ಮತ್ತೆ ಸುಳ್ಳು ಸುಳ್ಳು ಅವ್ರಿಗೆ ಕೊಡೋದ್ರು ಓಕೆ ಸರ್ ಇದು ಆಗ್ತಾ ಇರೋದು ಏನಪ್ಪ ಈ ವ್ಯವಸ್ಥೆನ ಬದಲಾಯಿಸಬೇಕು ಬಡವರು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡಬೇಕು ಈ ನಾಡಿನಲ್ಲಿ ಏನು ಒಂದಿಷ್ಟು ಬಡವರು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ನಾವೆಲ್ಲ ಏನಪ್ಪ ಅಂದ್ರೆ ಹೋರಾಟವನ್ನು ಮಾಡ್ತಿದ್ದೀವಿ ದಯವಿಟ್ಟು ರಾಜ್ಯದ ಜನತೆ ಕೆ ಆರ್ ಎಸ್ ಪಕ್ಷದ ಜೊತೆಯಲ್ಲಿ ಕೈ ಜೋಡಿಸಿರ್ತೀವಿ ನಾನು ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ತೀನಿ ಎಲ್ಲರಿಗೂ ಒಳ್ಳೆದಲ್ಲಿ ಶಾಣು ಶನಾರ್ತಿ ನಮಸ್ಕಾರ